ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅತಿ ಹೆಚ್ಚು ಸ್ಥಾನ ಗೆದ್ರೆ ಸಿಎಂ ಸಿದ್ದರಾಮಯ್ಯನವರು 5 ವರ್ಷಗಳ ಕಾಲ ಸಿಎಂ ಆಗಿರ್ತಾರೆ ಅನ್ನುವಂಥ ಸ್ಟೇಟ್ಮೆಂಟ್ ಯತೀಂದ್ರ ಸಿದ್ದರಾಮಯ್ಯನವರ ಹೇಳಿಕೆ. ಈ ಹೇಳಿಕೆಗೆ ಸಂಬಂಧಪಟ್ಟಂತೆ ಈಗ ಯತೀಂದ್ರ ಸಿದ್ದರಾಮಯ್ಯ ಮಾತಿನಲ್ಲೇ ಒಂದು ಉತ್ತರ ಇದೆ. ಕಾಂಗ್ರೆಸ್ ಹೆಚ್ಚು ಸ್ಥಾನ ಗೆಲ್ಲೋದು ಕಷ್ಟ ಅಂತ ಗೊತ್ತಾಗಿದೆ. ಚಾಮರಾಜನಗರದಲ್ಲಿ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ N.ಮಹೇಶ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯತೀಂದ್ರ ಅವರ ಮಾತಿನಲ್ಲೇ ಗೊಂದಲಗಳಿವೆ ಅಂತ ಗೊತ್ತಾಗತ್ತೆ. ಯತೀಂದ್ರ ಈ ರೀತಿ ಮಾತನಾಡಿರೋದ್ರಿಂದ ಡಿಕೆಶಿ ಅವರ ಕನಸು ಚಿಗುರುತ್ತೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಲೋಕಸಭೆಯಲ್ಲಿ ಹೆಚ್ಚು ಸ್ಥಾನ ಗೆದ್ರೆ 5 ವರ್ಷಗಳ ಕಾಲ ಸಿಎಂ ಅವರು ಸಿದ್ದರಾಮಯ್ಯನವರು ಆಗಿರ್ತಾರೆ, ಅಂದರೆ ಸಿಎಂ ಅವರೇ ಆಗಿರ್ತಾರೆ ಅಂತೇಳಿ ಯತೀಂದ್ರ ಸಿದ್ದರಾಮಯ್ಯನವರ ಹೇಳಿಕೆ ಇದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯವರು ಈಗ ಮಾತನಾಡ್ತಾ ಇದ್ದಾರೆ. ಯತೀಂದ್ರ ಸಿದ್ದರಾಮಯ್ಯ ಮಾತಿನಲ್ಲೇ ಒಂದು ಉತ್ತರ ಇದೆ ಅಂತೇಳಿ. ಕಾಂಗ್ರೆಸ್ ಹೆಚ್ಚು ಸ್ಥಾನ ಗೆಲ್ಲೋದು ಕಷ್ಟ ಅಂತ ಗೊತ್ತಾಗಿದೆ. ಚಾಮರಾಜನಗರದಲ್ಲಿ ಬಿಜೆಪಿಯ ರಾಜ್ಯ ಉಪಾಧ್ಯಕ್ಷ N.ಮಹೇಶ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯತೀಂದ್ರ ಸಿದ್ದರಾಮಯ್ಯನವರಿಗೆ ಚೆನ್ನಾಗಿ ಗೊತ್ತಿದೆ, ಕಾಂಗ್ರೆಸ್ ಹೆಚ್ಚು ಸ್ಥಾನ ಗೆಲ್ಲೋದು ಕಷ್ಟ ಅಂತ ಅವರಿಗೆ ಗೊತ್ತಾಗಿದೆ. ಗೆದ್ರೆ ಅನ್ನುವಂಥ ಪ್ರಶ್ನೆ ಇದೆ, ಅಂದ್ರೆ ಅವರು ಗೆಲ್ಲಲ್ಲ ಅಂತ ಆಯಿತು. ಹಾಗಿದ್ರೆ ಸಿದ್ದರಾಮಯ್ಯರನ್ನ ಕೆಳಗಿಳಿಸುವ ಲೆಕ್ಕಾಚಾರ ಇದೆ ಏನೋ ಗೊತ್ತಿಲ್ಲ ಅಂಥೇಳಿ ಈ ರೀತಿಯಾಗಿ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಯತೀಂದ್ರ ಅವರ ಮಾತಲ್ಲೇ ಗೊಂದಲಗಳಿವೆ ಇದಾವೆ ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ಗೆದ್ರೆ ಅನ್ನುವಂಥ ವಿಚಾರ. ಸೊ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚು ಸ್ಥಾನ ಗೆದ್ರೆ ಸಿದ್ದರಾಮಯ್ಯನವರು ಮುಂದುವರಿಯುತ್ತಾರೆ ಅನ್ನೋದಾದರೆ DK Shivakumar ಅವರು ಏನು ಮಾಡಬೇಕು? ಹಾಗಾದರೆ DK Shivakumar is not bother about parliament election, Siddaramaiah is bother about parliament election ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಈಗ ಅವರ ಯತೀಂದ್ರ ಸಿದ್ದರಾಮಯ್ಯ ಅವರ ಮಾತಲ್ಲೇ ಒಂದು ಉತ್ತರನೂ ಸಹ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೆಚ್ಚು ಸ್ಥಾನಗಳನ್ನು ಗೆದ್ದರೆ ಅನ್ನೋ ಕ್ವಶನ್ ಮಾರ್ಕ್ ಇದೆ. ಅಂದರೆ ಸಿದ್ದರಾಮಯ್ಯನವರ ಮಗ ಈ ಮಾತನ್ನ ಮಾತಾಡ್ತಾ ಇದ್ದಾರೆ ಅಂದರೆ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಅವ್ರಿಗೂ ಕೂಡ ಖಾಸಗಿಯಾಗಿ ಡೌಟ್ ಇದೆ ಅನ್ನೋದು ಈ ಮಾತಲ್ಲಿ ನನಗೆ ಕಾಣಿಸ್ತಾ ಇದೆ. ಬಿಟ್ವೀನ್ the lines ಅಂತಾರಲ್ಲ, ಹಾಗೆ ನನಗೆ ಕಾಣಿಸ್ತಾ ಇದೆ. ಹಾಗಾಗಿ ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ ಚೆನ್ನಾಗಿ ಗೊತ್ತಿದೆ ಕಾಂಗ್ರೆಸ್ಸು ಹೆಚ್ಚು ಸ್ಥಾನಗಳನ್ನು ಗೆಲ್ಲೋದು ಕಷ್ಟ ಅಂತ ಗೊತ್ತಾಗಿದೆ. ಸೊ ಗೆದ್ದರೆ ಅಂತಂದರೆ ಅವ್ರು ಗೆಲ್ಲಲ್ಲ ಅಂತ ಆಯಿತು. ಅವ್ರು ಗೆಲ್ಲಲ್ಲ ಅಂದರೆ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸೋ ಅಂತ ಲೆಕ್ಕಾಚಾರ ಇದೆಯೋ ಏನೋ ಅವ್ರ ಒಳಗಡೆ. ಅವ್ರ ಮಾತಲ್ಲಿ ನಾನು ರೀಡ್ ಮಾಡ್ತಾ ಇರೋದು. ಸೊ ಹಾಗಾಗಿ ಅವ್ರ ಮಾತಲ್ಲೇ ಪಾರ್ಟಿ ಎಷ್ಟು ವೀಕ್ ಇದೆ, ಅಂತರಾಳದಲ್ಲಿ ಎಷ್ಟೊಂದು ಗೊಂದಲಗಳಿದೆ ಅನ್ನೋದನ್ನ ಸೂಚಿಸುತ್ತೆ.
ಹಾಗಿದ್ರೆ ಸರ್, DK ಏನು
ಎರಡನೇದು, ಎಲ್ಲಿ ಈ ಥರ ಮಾತಾಡೋದ್ರಿಂದ ಅವ್ರ ಕನಸು ಚಿಗುರುತ್ತೆ. ಈಗ DK Shivakumar ಅವ್ರ ಕನಸು ಯತೀಂದ್ರ ಅವ್ರ ಮಾತಲ್ಲಿ ಚಿಗುರೊಡೆಯುತ್ತೆ. ಸೊ ಒಂದು ಕಡೆ DK Shivakumar ಅವರು, ಇನ್ನೊಂದು ಕಡೆ ಸಿದ್ದರಾಮಯ್ಯನವರು. ಈಗ ಗೇಮ್ ಆಡ್ತಾನೆ ನಾವು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.